30 ನಿಮಿಷಕ್ಕೆ ಮುದ್ದೇಬಿಹಾಳ ಪುರಸಭೆ ಅಧಿಕಾರಿಗಳು ಮತ್ತು ತಹಸೀಲ್ದಾರರು ಮತ್ತು ವಿವಿಧ ಇಲಾಖೆಯವರೆಲ್ಲ ಸೇರ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಡಬ್ಬ ಅಂಗಡಿಗಳ ತೆರವುಗೊಳಿಸಿದ್ರು. ತೆರವುಗೊಳಿಸುವ ರೀತಿ ಹೆಂಗಿತ್ತು ಅಂದ್ರೆ ಅತ್ಯಂತ ಕರಾಳ ಮತ್ತು ವಿಕರಾಳ ಅಂತಾರಲ್ಲ ಆ ರೀತಿ ಅತ್ಯಂತ ಕ್ರೂರವಾಗಿ ಈ ವ್ಯಾಪಾರಸ್ಥರ ಜೊತೆ ನಡ್ಕೊಂಡಿದ್ದಾರೆ. ನನಗೆ ಇವ್ರ ವರ್ತನೆಗಳ ಬಗ್ಗೆ ಯಾಕೆ ಬೇಜಾರು ಅಂತಂದ್ರೆ ಅವರೊಂದು 24 ತಾರೀಕಿನ ಟೈಮ್ ಕೇಳಿದ್ರು. 24 ತಾರೀಕಿನ ಟೈಮ್ ಕೇಳಿದ ಮೇಲೇನು ಅವರು ಸಿಕ್ಕಾಪಟ್ಟೆ ಈ ಸರ್ಕಾರದ ಯೋಜನೆ ಒಳಗೆ ಅಂತಲ್ಲಿ ಇಂತಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಹಂಗೆ ಇಂಥವರಿಗೆಲ್ಲ ಸಾಲ ಮಾಡಿದ್ರು. ಸಿಕ್ಕಾಪಟ್ಟೆ ಸಾಲ ಮಾಡಿದ್ವಿ, ನಾವು ಸಾಲ ಮುಟ್ಸ್ಕೋತೀವಿ, ನಮ್ಗೆ ಇನ್ನೊಂದು 2-3 ತಿಂಗಳ ಸಮಯ ಕೊಡ್ರಿ, ಸಮಯ ಕೊಟ್ರೆ ನಾವು ಹೆಂಗಾರ ಮಾಡಿ ಸಾಲ ಮುಟ್ಸೋದು, ನಾವು ಅಂಗಡಿ ಕಿತ್ಕೊಂಡು ಹೋಗ್ತೀವಿ, ಬೇಕಾದ್ರೆ ನಮ್ಮ ಕಡೆ ಬಾಂಡ್ ಬರ್ಸ್ಕೋರಿ, ಇವೆಲ್ಲ ವಿನಂತಿ ಮಾಡ್ಕೊಂಡ್ರು ಸಹಿತ ಯಾವುದೇ ವಿನಂತಿಯನ್ನು ಕೇರ್ ಮಾಡ್ಲಾರ್ದೇನೆ ಯಾವ್ಯಾವ್ದೋ ಸುಳ್ಳು ಸುದ್ದಿಗಳು ನಂಬಿ ಅದೇನೋ ಇಬ್ಬರು ನ್ಯಾಯ ಮೂರನೇದವರೆಗೆ ಲಾಸ್ ಆತಂದ ಆ ರೀತಿ ಬಡವರ ಮೇಲೆ ದೌರ್ಜನ್ಯ ಮಾಡಿದ್ದು ಇವತ್ತಿನ ಈ ಆಡಳಿತ. ಮತ್ತೆ ಇಲ್ಲೆಲ್ಲ ಬಡವರೆಲ್ಲರೂ ಕೂಡ ಶಾಸಕರ ಹತ್ರ ಹೋಗಿದ್ರು. ಹೋಗಿ ನಾವು ಎಲ್ಲ ಬಡವರದೀವಿ, ನಾವು ನೋಡ್ರಿ ನಮ್ಮ ಪರವಾಗಿ ಒಂದ್ ಸ್ವಲ್ಪ ಕೆಲಸ ಮಾಡ್ರಿ ಅಂತ ವಿನಂತಿ ಮಾಡ್ಕೊಂಡು ಕೇಳಿದ್ರು ಸಹಿತ ಅವ್ರಿಗೆ ಸ್ಪಂದನೆ, ಸೂಕ್ತವಾದ ಸ್ಪಂದನೆ ಸಿಗ್ಲಿಲ್ಲ. ಹಿಂಗಾಗಿ ಅವೆಲ್ಲ ನಮಗೆ ಯಾರು ಬೆಂಬಲಿಗರಿಲ್ಲ, ನಮ್ಮ ಹಿಂದೆ ಯಾರೂ ಇಲ್ಲ ಅನ್ನುವಂತ ಪರಿಸ್ಥಿತಿ, ಅನಾಥ ಭಾವನೆ ಅಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೆ ಬಂದು ಅವ್ರು ಅನಿವಾರ್ಯವಾಗಿ ತಮ್ಮ ಅಂಗಡಿ ತೆರವುಗೊಳಿಸಕ್ಕಾದ್ರು. ಆದ್ರೆ ಅವ್ರ ಅಂಗಡಿ ಒಳಗಿನ ಮಟೀರಿಯಲ್, ಕೆಲವರು ಕಂಪ್ಯೂಟರ್, ಕೆಲವರು ಜೆರಾಕ್ಸ್ ಅಂಗಡಿ, ಕೆಲವರು ಹೋಟೆಲ್ ಮಟೀರಿಯಲ್ಸ್, ಆಹಾರ ಪದಾರ್ಥಗಳು, ಮಿಠಾಯಿಗಳು ಇವೆಲ್ಲವನ್ನ ಬೀದಿ ಪಾಲು ಮಾಡಿ ಬೀದಿಗೆ ಚೆಲ್ಲಿ ಅಂಗಡಿ ತೆರವುಗೊಳಿಸುವಂತ ಕ್ರೂರತೆ ಇರಲಿಲ್ಲ. ಬೇಕಾದ್ರೆ ಅವರೇ ಪೊಲೀಸರೇ ಮುಂದೆ ನಿಂತು ಅಥವಾ ಅವರೇ ಅಧಿಕಾರಿಗಳ ಮುಂದೆ ನಿಂತು ಒಂದ್ ಅರ್ಧ ಗಂಟೆ ಸಮಯ ಕೊಟ್ಟು ನಿಮ್ಗೆಲ್ಲ ಸಾಮಾನು ತಕ್ಕೋರಿ ಅಂದ್ರೆ ಅವ್ರ ಕಪಾಟ್ ತಗೊಂಡು ಹೋಗ್ತೀರ. ಕಪಾಟ್ಗಳು ಸುಮಾರು ಒಂದು 35ರಿಂದ 60 ಸಾವಿರ ರೂಪಾಯಿ ಕಿಮ್ಮತ್ ಕೊಟ್ಟು ಕಪಾಟ್ಗಳು ಮಾಡ್ಸ್ಯಾರ. ಅವನ್ನೆಲ್ಲ ಹೆಂಗ್ ಮುದ್ದಿ ಮಾಡ್ಯಾರ ಅಂತಂದ್ರೆ ಅವ್ನ ಮಡಿಚಿಟ್ಕೊಂಡಾಗ ಸಹಿತ ಹೋಗಕ್ ಆಗಲ್ಲ, ಆ ರೀತಿ ಮುದ್ದಿ ಮಾಡ್ಯಾರ. ಮತ್ತೊಂದ್ಸಲ ಕಪಾಟ್ ಮಾಡಿಸ್ಕೋಬೇಕಂದ್ರೆ ಅವ್ರಿಗೆ ಆಗ್ಲಾರಂತ ಪರಿಸ್ಥಿತಿ. ಇಂಥ ಒಂದು ಕಪಾಟ್ಗಳು, ಇಂಥ ಅಂಗಡಿಗಳನ್ನ, ಗಾಡಿಗಳನ್ನ ಸಹಿತ ಎಲ್ಲ ಮುದ್ದಿ ಮಾಡಿ ಕ್ರೂರತೆಯನ್ನು ಮೆರೆದಿದ್ದು ಬಡವರ ಮೇಲೆ ಈ ಸರ್ಕಾರ ಎಷ್ಟು ದೌರ್ಜನ್ಯ ಮಾಡುತ್ತೋ ಮತ್ತು ಬಡವರ ಬಗ್ಗೆ ಎಷ್ಟು ನಿಷ್ಕಾಳಜಿ ಐತೆ ಅನ್ನೋದು ಇವತ್ತಿನ ಮುದ್ದೇಬಿಹಾಳದ ಈ ದುರ್ಘಟನೆ ತಿಳಿಸ್ತದೆ. ಇದನ್ನ ನಾನು ಒಬ್ಬ ಹೋರಾಟಗಾರನಾಗಿ, ಒಬ್ಬ ಬಡವರ ಪರವಾಗಿರುವಂತಹ ವ್ಯಕ್ತಿಯಾಗಿ ನಾನು ಇದನ್ನ ಬಲವಾಗಿ ಖಂಡಿಸ್ತೇನೆ. ಯಾರು ಬಾಡಿಗೆ ಕೊಟ್ಟಾರಂತ ಗೊತ್ತಿತ್ತು, ಅವ್ರನ್ನ ಕರೆಸಿ ಸೂಕ್ತವಾಗಿ ಅವ್ರಿಗೆ ತಿಳುವಳಿಕೆ ಹೇಳಿ ಅವ್ರಿಗೆ ಏನ್ ಹೇಳ್ಬೇಕಾಗಿತ್ತು ಅದನ್ನ ಹೇಳಿ ಅದನ್ನ ಸರಿಪಡಿಸುವಂತ ಕೆಲಸ ಮಾಡ್ಬೇಕಾಗಿತ್ತು. ಆದ್ರೆ ಅದನ್ನೂ ಮಾಡ್ಲಿಲ್ಲ. ಮತ್ತೆ ಬಾಡಿಗೆ ಕೊಟ್ಟವರು ಅಂಗಡಿಯಾಗಿದ್ದವರು ಒಂದ್ಸಲ ನಾವೇ ಬಾಡಿಗೆ ನಾವೇ ಇದೀವ್ರಿ ಅಂತ ಹೇಳೋ ಹೊಟ್ಟಿ ಕಿಚ್ಚಿಗೆ ಹೊಟ್ಟಿ ಪಾಡಿಗೋಸ್ಕರ ನಾವೇ ಇದೀವ್ರಿ ಅಲ್ಲಿ ತೆಗೆದು ಮತ್ತೆ ನಮ್ಗೆ ಜಾಗ ಇಲ್ಲ ಅನ್ನೋ ಕಾರಣ ಹೇಳೋ ಸಂಭವನೇ ಇರ್ತದೆ. ಆದ್ರೆ ಅದನ್ನ ಸರಳವಾಗಿ ತಿಳಿಸಿ ಹೇಳಿ ಮಾಡುವಂತ ಕೆಲಸ ಇತ್ತದು. ಇನ್ನೊಂದ್ ಸ್ವಲ್ಪ ದಿನ ಅವಕಾಶ ಕೊಟ್ಟಿದ್ರು, ಕಡಿಕೆ ಅವ್ರು ಸಾಲ ಮಾಡಿ ಅದನ್ನ ಅಂಗಡಿ ಮಾಡ್ಕೋತಿದ್ರು. ಆದ್ರೆ ಈಗ ಹೆಂಗೂ ತೆರವುಗೊಳಿಸಿರಿ ಅವಕಾಶ ಕೊಟ್ಟಾಗ ಅವ್ರು ಎಲ್ಲ ತಮ್ಗೆ ಎಷ್ಟು ಸಾಧ್ಯತೆ ಅಷ್ಟು ತಕೊಂಡಾರ. ನಿನ್ನೆ ರಾತ್ರಿನೇ 60% ಅಂಗಡಿ ಖಾಲಿ ಮಾಡ್ಯಾರ ಎಲ್ಲರೂ, 60% ಅಷ್ಟು. ಇನ್ನು ಕೆಲವು ಆಹಾರ ಸಾಮಗ್ರಿಗಳು, ಕೆಲವು ಎತ್ತಲಾರಂತ ಸಾಮಾನುಗಳಿದ್ವು. ಗಾಡಿ ತರ್ತೀವ್ರಿ, 7-8 ಗಾಡಿಗಳು ಬರ್ತಾವ, ಹಾಕೊಂಡು ಹೋಗ್ತೀವಿ. ಅಲ್ಲಿ ತನಕ 7 ತನಕ ಟೈಮ್ ಕೊಡ್ರಿ ಅಂತಂದ್ರೆ ಕೊಡ್ಲಿಲ್ಲ. ಬಹಳ ಏ ನಿಮ್ಮ ಹಂಗೆಲ್ಲ ಹಿಂಗೆಲ್ಲ ಏನೋ ಅವ್ರಿಗೆ ಧಮಕಿ ಹಾಕಿ ಬಂದು ಅಂಗಡಿಗಳನ್ನ ಕಿತ್ತ್ಯಾರ. ತಾಲೂಕಾ ಮ್ಯಾಜಿಸ್ಟ್ರೇಟ್ ವಿರುದ್ಧವಾಗಿ ಮಾತಾಡಿದ್ದನ್ನ ಅದನ್ನ ನಾನು ಬಲವಾಗಿ ಖಂಡಿಸ್ತೀನಿ. ಆ ರೀತಿ ಮಾತಾಡಬಾರ್ದು. ಯಾಕಂದ್ರೆ ಅವ್ರು ಮ್ಯಾಜಿಸ್ಟ್ರೇಟು ಮತ್ತು ಅವ್ರ ಜಾಗ ಒಳಗೆ ನಾವಿರುವಂತದ್ದು. ಅವ್ರು ನಮ್ಗೆ ಇಷ್ಟು ದಿನ ಇರು ಕೊಟ್ಟಾರಂದ್ರೆ ಅದೇ ದೊಡ್ಡದು. ಆದ್ರೆ ಅವ್ರನ್ನ ನಾವು ಪ್ರೀತಿ ವಿಶ್ವಾಸ ಗಳಿಸ್ಬೇಕಾಗಿತ್ತು. ಅವ್ರ ವಿರುದ್ಧ ಮಾತಾಡ್ತಾರಂತಂದ್ರೆ ಅವ್ರು ಯಾರು ಮಾತಾಡ್ಯಾರ ಅವ್ರಿಗೂ ಸಹಿತ ಅವ್ರು ಕರೆದು ನಿಮ್ಮಂತವ್ರು ಮಾಡಿದ್ರೆ ಹಿಂಗೆಲ್ಲ ಆಗ್ತದಂತ ನಾವು ತಿಳುವಳಿಕೆ ಹೇಳುವಂತ ಪ್ರಯತ್ನ ಮಾಡಿದ್ವಿ. ಅವ್ರಿಗೆ ಯಾರು ಮಾತಾಡ್ಯಾರ ಅವ್ರಿಗೆ ನಮ್ಗೆ ಗೊತ್ತೈತೆ ಯಾರು ಮಾತಾಡ್ಯಾರ ತಿಳುವಳಿಕೆ ಹೇಳೋ ಪ್ರಯತ್ನ ಮಾಡಿದ್ವಿ. ಆದ್ರೆ ಅವ್ರು ಅಷ್ಟು ನಮನೆ ಮನಸ್ಸಿಗೆ ಹತ್ತಂಗಾದ್ರೆ ಅವ್ರು ಯಾವ ಶಬ್ದ ಬಳಸಿ ಮಾತಾಡೋದು ಮಾತಾಡಿದವರಿಗೆ ಗೊತ್ತು, ನಮಗಂತೂ ಯಾರಿಗೂ ಗೊತ್ತಿಲ್ಲ.
ಮುದ್ದೇಬಿಹಾಳ ಮುನ್ಸಿಪಾಲ್ಟಿ ಒಳಗೆ ಯಾವುದೇ ರೀತಿಯ ಆದಾಯ ಇಲ್ಲ. ಆಮೇಲೆ ಅನೇಕ ಜನ ಈ ಸದ್ದ ಅಂಗಡಿಗಳಿಲ್ಲಾರ್ದೆ ಅನೇಕ ಜನರಿಗೆ ಅಂಗಡಿಗಳ ವ್ಯಾಪಾರ ಮಾಡೋದಕ್ಕೆ ಅನುಕೂಲ ಇಲ್ಲಾರ್ದಂಗೆ ಆಗ್ಬಿಟ್ಟದ. ಅದಕ್ಕೆ ಈ ಸದ್ಯ ಏನದ, ಈಗ ಸೇರಿದ ಅಂಗಡಿ ಖಾಲಿ ಮಾಡಿರಿ. ಅಲ್ಲಿ ಸುಮಾರು 30 ಅಡಿಯಷ್ಟು ಅಗಲ ಮತ್ತು ಎಷ್ಟು ತಹಸೀಲ್ದಾರ್ ಆಫೀಸ್ ಜಾಗದ ಅಲ್ಲಿ ತನಕ ಉದ್ದದ ಜಾಗ ಮುನ್ಸಿಪಾಲ್ಟಿಗೆ ಬಿಟ್ಕೊಡ್ಬೇಕು. ಬಿಟ್ಕೊಟ್ಟು ಮುನ್ಸಿಪಾಲ್ಟಿಯಿಂದ ಅಂಗಡಿಗಳ ಮಳಿಗೆಗಳನ್ನು ಕಟ್ಟಿ, ಎರಡು ಭಾಗ, ಒಳಬಾಜು ಮತ್ತು ಹೊರಬಾಜು ಮಳಿಗೆಗಳನ್ನು ಕಟ್ಟಿ ಅವುಗಳನ್ನು ಸವಾಲು ಮಾಡಿ ಕೊಡಬೇಕು. ಇನ್ನೊಂದು IB ಎದುರಿಗೆ ಅಲ್ಲಿ ಅಂಗಡಿಗಳನ್ನ ಕಿತ್ತಾಕತ್ತಾರ. ಇನ್ನೊಂದು ಹೇಳ್ಬಿಡ್ತೀನಿ, ಇಲ್ಲಿ 90% ಬಡವರಿಗೆ ಇರೋದಕ್ಕೆ ಜಾಗ ಇಲ್ಲ. ಮುನ್ಸಿಪಾಲ್ಟಿಯಿಂದ ಯಾವ್ದು ಅಂಗಡಿಗಳೇ ಇಲ್ಲ. ತಂಗಡಿಗೆ ರಸ್ತೆ ಒಂದ್ ಬಿಟ್ರೆ, ಮತ್ತೆ ಎಲ್ಲಿ ಮುನ್ಸಿಪಾಲ್ಟಿಗೆ ಹರಾಜು ಮಾಡಿ ಕೊಡುವಂತ ಅಂಗಡಿಗಳು ಇಲ್ಲೇ ಇಲ್ಲ ಈ ಭಾಗದೊಳಗೆ. ಅದ್ರ ಅವಶ್ಯಕತೆ ಬಹಳ ಅದ. ಅದಕ್ಕೆ ತೋಟಗಾರಿಕೆ ಇಲಾಖೆ ಮುಂದೆ, ತೋಟಗಾರಿಕೆ ಇಲಾಖೆ ಪಕ್ಕದಲ್ಲಿ, IB ಮುಂದ್ಗಡೆ ಮತ್ತೆ ಈ ತಹಸೀಲ್ದಾರ್ ಆಫೀಸ್ ಹತ್ರ ಇನ್ನು ಕೆಲವು ಎರಡ್ ಮೂರು ಕಡೆ ಜಾಗಗಳದಾವ. ಅಲ್ಲಿ ಒಂದು ಜಾಗ ಮುನ್ಸಿಪಾಲ್ಟಿಗೆ ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡು, ಮುನ್ಸಿಪಾಲ್ಟಿ ಹ್ಯಾಂಡ್ ಓವರ್, ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚು ಗಮನ ವಹಿಸಬೇಕು, ಶಾಸಕರು ಇದ್ರ ಬಗ್ಗೆ ಗಮನ ವಹಿಸಿ ಅಂಗಡಿಗಳು ಮಾಡಿಕೊಟ್ರೆ ಅದು ಮುನ್ಸಿಪಾಲ್ಟಿಗೂ ಆದಾಯ ಆಗ್ತದ. ಮುನ್ಸಿಪಾಲ್ಟಿಗೆ ಎಷ್ಟು ಆದಾಯ ಆಗ್ತದ ಅಂತಂದ್ರ, ನಾನು ಇಲ್ಲಿ ಉದಾಹರಣೆ ಕೊಡ್ತೀನಿ. ಒಬ್ರು
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.